ವಿದ್ಯಾರ್ಥಿಗಳೇ, ನಾನು ಚೇತನ, ಗಣಿತ ಶಿಕ್ಷಕಿ, ದೊಡ್ಡಾಲ್ಮರ ಪ್ರೌಢಶಾಲೆ, ಚುಂಚನಕುಪ್ಪೆ. ಮಕ್ಕಳೇ, ನಾವು ಹಿಂದಿನ ತರಗತಿಯಲ್ಲಿ ಬಹುಪದೋಕ್ತಿಗಳು ಅಂದರೆ ಏನು, ಬಹುಪದೋಕ್ತಿಗಳ ವಿಧಗಳು ಯಾವ್ದ್ಯಾವುದು, ಹಾಗೆ ಆ ಬಹುಪದೋಕ್ತಿಗಳಲ್ಲಿ ಒಂದು ಇದು ಏನು ಶೂನ್ಯತೆ ಕಂಡುಹಿಡಿಯೋದನ್ನು ನಾವು ತಿಳ್ಕೊಂಡಿದ್ದೀವಿ, ಹೌದಲ್ವಾ? ಅಂದರೆ ಯಾವುದೇ ಒಂದು ಬಹುಪದೋಕ್ತಿ ಪಿ ಆಫ್ ಎಕ್ಸ್ಗೆ ಯಾವ ಒಂದು ಬೆಲೆಯನ್ನು ಹಾಕಿದ್ರೆ, ಎಕ್ಸ್ಗೆ ಯಾವ ಬೆಲೆ ಹಾಕಿದಾಗ ಆ ಬಹುಪದೋಕ್ತಿಯ ಬೆಲೆಯು 0 ಆಗುತ್ತೆ, ಅಂದರೆ 0ಗೆ ಸಮ ಆಗುತ್ತಲ್ಲ, ಅದನ್ನು ಆ ಬಹುಪದೋಕ್ತಿಯ ಶೂನ್ಯತೆ ಅಂತ ಕರಿತೀವಿ ಅಂತ ಹಿಂದಿನ ತರಗತಿಯಲ್ಲಿ ನಾವು ತಿಳ್ಕೊಂಡಿದ್ದೀವಿ, ಹೌದಲ್ವಾ ಮಕ್ಕಳ? ಸೊ ಈಗ ಇದೇ ಬಹುಪದೋಕ್ತಿಗಳಲ್ಲಿ ದತ್ತ ಒಂದು ಬಹುಪದೋಕ್ತಿಯನ್ನ ಮತ್ತೆ ಇನ್ನೊಂದು ಬಹುಪದೋಕ್ತಿಯಿಂದ ಭಾಗಾಕಾರ ಮಾಡೋಕ್ಕೆ ಸಾಧ್ಯವಾ ಅಂತ ನಾವು ಹಿಂದಿನ ತರಗತಿಯಲ್ಲಿ ಒಂದು ಬಹುಪದೋಕ್ತಿಯನ್ನು ತಗೊಂಡು ಅದನ್ನ ಏಕಪದದಿಂದ ಭಾಗಾಕಾರ ಮಾಡೋದನ್ನ ತಿಳ್ಕೊಂಡಿದ್ದೀವಿ. ಏಕಪದ ಅಂದ್ರೆ ಒಂದೇ ಪದ ಇರ್ತಕ್ಕಂಥದ್ದು. ಅಂದ್ರೆ ಒಂದು ಬಹುಪದ ಪಿ ಆಫ್ ಎಕ್ಸ್ ಅನ್ನ ಜಿ ಆಫ್ ಎಕ್ಸ್ ಎಂಬ ಬಹುಪದೋಕ್ತಿ ಏಕಪದ ಇರ್ತಕ್ಕಂತಹ ಬಹುಪದೋಕ್ತಿಯಿಂದ ಭಾಗಾಕಾರ ಮಾಡಿದಾಗ ಸಿಗ್ತಕ್ಕಂತಹ ಭಾಗಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿಯೋದನ್ನ ನಾವು ಹಿಂದಿನ ತರಗತಿಯಲ್ಲಿ ಅಭ್ಯಾಸವನ್ನ ಮಾಡಿದ್ದೀವಿ. ಇವಾಗ ನೋಡಿ ಮಕ್ಕಳೇ, ಈ ಒಂದು ತರಗತಿಯಲ್ಲಿ ನಾವು ಕಲಿತಕ್ಕಂತಹ ಕಲಿಕಾಂಶಗಳು ಏನಪ್ಪಾ ಅಂದ್ರೆ, ಯಾವುದೇ ಒಂದು ಬಹುಪದೋಕ್ತಿ ಪಿ ಆಫ್ ಎಕ್ಸ್ ಅನ್ನ ಜಿ ಆಫ್ ಎಕ್ಸ್ ಬಹುಪದೋಕ್ತಿ, ಅದು ಎಂಥ ಬಹುಪದೋಕ್ತಿ ಆಗಿರಬೇಕು? ರೇಖಾತ್ಮಕ ಬಹುಪದೋಕ್ತಿ, ಅದು ದ್ವಿಪದೋಕ್ತಿ ಆಗಿರಬೇಕು, ಹಾಗೆ ರೇಖಾತ್ಮಕ ಬಹುಪದೋಕ್ತಿ ಆಗಿರಬೇಕು. ಆ ಬಹುಪದೋಕ್ತಿಯಿಂದ ಭಾಗಾಕಾರ ಹೇಗೆ ಮಾಡೋದು ಅನ್ನೋದನ್ನ ಈ ಒಂದು ತರಗತಿಯಲ್ಲಿ ನಾವು ತಿಳ್ಕೊತಾ ಇದ್ದೀವಿ. ಹಾಗೆ ಈ ಬಹುಪದೋಕ್ತಿಯಲ್ಲಿ ಅಂದ್ರೆ ಈ ಒಂದು ದೀರ್ಘ ಭಾಗಾಕಾರ ವಿಧಾನವನ್ನು ತಿಳ್ಕೊತಾ ಇದ್ದೀವಿ. ಹಾಗೆ ಭಾಗಾಕಾರ ಮಾಡದೇ ಕೊಟ್ಟಿರ್ತಕ್ಕಂಥ ಒಂದು ದತ್ತ ಬಹುಪದೋಕ್ತಿಯ ಇನ್ನೊಂದು ಬಹುಪದೋಕ್ತಿ ಜಿ ಆಫ್ ಎಕ್ಸ್ ಅಂದ್ರೆ ಆ ಒಂದು ರೇಖಾತ್ಮಕ ಸಮಯ ಬಹುಪದೋಕ್ತಿಯಿಂದ ಭಾಗಾಕಾರ ಮಾಡಿದಾಗ ಸಿಗ್ತಕ್ಕಂತಹ ಶೇಷವನ್ನು ಮಾತ್ರ ಕಂಡುಹಿಡಿಯೋದನ್ನು ಸುಲಭವಾಗಿರ್ತಕ್ಕಂಥ ವಿಧಾನದಲ್ಲಿ ಯಾವ ರೀತಿಯಾಗಿ ಶೇಷವನ್ನು ಕಂಡುಹಿಡಿಯಬಹುದು ಅಂತ ನಾವು ಈ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮಾತ್ರ ಭಾಗಿಸಿ ಅಂತ ಇದೆ. ಇದು ದೀರ್ಘ ಭಾಗಾಕಾರ ವಿಧಾನದಿಂದ ಭಾಗಾಕಾರ ಮಾಡ್ತಕ್ಕಂಥದ್ದು. ಒಂದು ಭಾಗ, ಒಂದು ಬಹುಪದೋಕ್ತಿ ಪಿ ಆಫ್ ಎಕ್ಸ್, ಇನ್ನೊಂದು ಬಹುಪದೋಕ್ತಿ ಜಿ ಆಫ್ ಎಕ್ಸ್ ಅಂತ ತಗೋಣ. ಮೊದಲನೇ ಒಂದು ಉದಾಹರಣೆ ನೋಡಿ, ಇಲ್ಲಿ ನೋಡಿ, 3x ಘಾತ 4 ಮೈನಸ್ 4x ಘಾತ 3 ಮೈನಸ್ 3x minus 1, ಇದು ಕೊಟ್ಟಿರ್ತಕ್ಕಂಥ ದತ್ತ ಬಹುಪದೋಕ್ತಿಯಾಗಿದೆ. ಇದನ್ನ ಯಾವ್ದ್ರಿಂದ ಭಾಗಾಕಾರ ಮಾಡಬೇಕಪ್ಪ ಅಂತಂದ್ರೆ ಎಕ್ಸ್ ಮೈನಸ್ 1. ಆ ಎಕ್ಸ್ ಮೈನಸ್ 1 ಅನ್ನೋದು ಒಂದು ರೇಖಾತ್ಮಕ ಬಹುಪದೋಕ್ತಿ ಆಗಿದೆ. ಸೊ ಇದರಿಂದ ಭಾಗಾಕಾರ ಮಾಡಿದಾಗ ನಮಗೆ ಯಾವ ಒಂದು ಭಾಗಲಬ್ಧ ಶೇಷ ಸಿಗುತ್ತೆ ಅಂತ ನಾವು ನೋಡೋಣ. ಯಾವ ರೀತಿ ಭಾಗಾಕಾರ ಮಾಡಬೇಕು ಅಂದ್ರೆ, ಫಸ್ಟ್ ಇಲ್ಲಿ ಎಲ್ಲವೂ ಇಳಿಕೆ ಕ್ರಮದಲ್ಲಿ ಇದಾವ ಅಂತ ನೋಡ್ಕೋಬೇಕು. ಎಕ್ಸ್ ಘಾತ 3 ಇದೆ, ಎಕ್ಸ್ ಘಾತ 4 ಇದೆ, ಎಕ್ಸ್ ಘಾತ 3 ಇದೆ, ಅದಾದ್ಮೇಲೆ 3x ಇದೆ, ಆಮೇಲೆ 1 ಇದೆ. ಅಲ್ಲಿ ಎಕ್ಸ್ ಘಾತ 2 ಅನ್ನೋದು ನಮಗೆ ಇಲ್ಲ. ಸೊ ಆ ಯಾವ ಒಂದು ಚರಾಕ್ಷರದ ಘಾತಾಂಕ ಅಲ್ಲಿ ಇರೋಲ್ವಲ್ಲ, ಅದನ್ನ ನಾವು 0x² ಅಂತ ಬರ್ಕೋಬೇಕಾಗತ್ತೆ. ಯಾಕಪ್ಪ ಅಂದ್ರೆ ನಾವು ಇಲ್ಲಿ ಭಾಗಾಕಾರ ಮಾಡಿದಾಗ ನಮಗೆ ಎಕ್ಸ್ ಸ್ಕ್ವೇರ್ ಅನ್ನೋ ಒಂದು ಚರಾಕ್ಷರ ಒಂದು ಘಾತ, ಆ ಒಂದು ಪದ ನಮಗೆ ಅಲ್ಲಿ ಸಿಗ್ತಾ ಇದೆ. ಸೊ 0x² ಬೆಲೆ ಯಾವುದು ಕೂಡ ಬದಲಾವಣೆ ಆಗೋದಿಲ್ಲ. 0x² ಅನ್ನು ನಾವು ಅದಕ್ಕೆ ತಗೋಬೇಕು. ಸೊ ಈಗ ಇದನ್ನ ಬರ್ಕೊಳ್ಳೋಣ ನೀಟಾಗಿ. 3 ಎಕ್ಸ್ ಘಾತ 4 ಮೈನಸ್ 4 ಎಕ್ಸ್ ಘಾತ 3 ಪ್ಲಸ್ 0 ಎಕ್ಸ್ ಘಾತ 2 ಮೈನಸ್ 3 ಎಕ್ಸ್ ಮೈನಸ್ 1. ನೋಡಿ, 4 3 2 1 0. ಈ ರೀತಿಯಾಗಿ ಚರಾಕ್ಷರಗಳ ಘಾತ ಇಳಿಕೆ ಕ್ರಮದಲ್ಲಿ ಬರೀಬೇಕು. ಸೊ ಇದನ್ನ ಯಾವ ರೀತಿ ಭಾಗಾಕಾರ ಮಾಡಬೇಕು ಅಂದ್ರೆ, ಮೊದಲನೇದಾಗಿ ಈ ಕೊಟ್ಟಿರ್ತಕ್ಕಂತಹ ಜಿ ಆಫ್ ಎಕ್ಸ್ ನ ಬೆಲೆಯು ಕೂಡ ಎಕ್ಸ್ ಇದೆ, ಆಮೇಲೆ ಒಂದಿದೆ, ಆ ಚರಾಕ್ಷರ ಫಸ್ಟ್ ಇರಬೇಕು, ಅದಾದ್ಮೇಲೆ ಸ್ಥಿರ ಸಂಖ್ಯೆ ಇರಬೇಕು. ಮೊದಲನೇ ಪದ ನೋಡಿ, ಇಲ್ಲಿ 3 ಎಕ್ಸ್ ಘಾತ 4 ಅಂತ ಇದೆ. ಅಲ್ಲಿ 3 ಇದೆ, ಎಕ್ಸ್ ಘಾತ 4 ಇದೆ. ಇಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಭಾಜಕ ಯಾವಿದೆ? ಎಕ್ಸ್ ಮೈನಸ್ 1 ಇದೆ. ಇಲ್ಲಿ ಎಕ್ಸ್ ಇರೋದು ಎಕ್ಸ್ ಘಾತ 4 ಆಗ್ಬೇಕಂದ್ರೆ ನಮಗೆ ಎಕ್ಸ್ ಘಾತ 3ರಿಂದ ಗುಣಾಕಾರ ಮಾಡ್ಕೋಬೇಕು. ನೋಡಿ, ಇಲ್ಲಿ ಎಕ್ಸ್ ಘಾತ 3 ಇಂಟು ಎಕ್ಸ್ is equal ಏನಾಗುತ್ತೆ? ಘಾತಾಂಕಗಳ ನಿಯಮ ಕಲ್ತಿದ್ದೀವಲ್ವಾ? 3 ಇಂಟು ಎಕ್ಸ್ ಘಾತ 1 ಇರುತ್ತೆ, 3 ಪ್ಲಸ್ 1 ಎಷ್ಟಾಗುತ್ತೆ? ಎಕ್ಸ್ ಘಾತ 4 ಆಗುತ್ತೆ. ಅದೇ ರೀತಿಯೇ ಇಲ್ಲಿ ಎಕ್ಸ್ ಇದೆ, ನಾವಿಲ್ಲಿ 3 ಇದೆ. ಸೊ 3 ಎಕ್ಸ್ ಘಾತ 3ರಿಂದ ಗುಣಾಕಾರ ಮಾಡ್ಕೋಬೇಕು. 3 1 3, ಎಕ್ಸ್ ಘಾತ 4 ಆಯಿತು. ಪ್ಲಸ್ ಇಂಟು ಮೈನಸ್ ಮೈನಸ್ 3 ಎಕ್ಸ್ ಘಾತ 3. ಎಲ್ಲದನ್ನು ಕೂಡ ಗುಣಾಕಾರ ಮಾಡ್ಕೋಬೇಕು. ಇವಾಗ ಚಿಹ್ನೆಯನ್ನು ಚೇಂಜ್ ಮಾಡಬೇಕು, ಕಳಿಬೇಕಲ್ವ ನಾವು ಅದನ್ನ ಕಳಿಬೇಕು ಅಂದಾಗ ಅಲ್ಲಿ ಚಿಹ್ನೆ ಬದಲಾವಣೆ ಆಗುತ್ತೆ. 2 ಕ್ಯಾನ್ಸಲ್ ಮಾಡಬೇಕು. ಇಲ್ಲಿ ಮೈನಸ್ ಪ್ಲಸ್ ಇದೆ, ಏನ್ ಮಾಡ್ಬೇಕಲ್ಲಿ? ಕಳಿಬೇಕು. ನನಗೆ ಮೈನಸ್ ಎಕ್ಸ್ ಘಾತ 3 ಆಯಿತು. ನೆಕ್ಸ್ಟ್ ನಂಬರ್ ಯಾವುದು? ಪ್ಲಸ್ 0 ಎಕ್ಸ್ ಘಾತ 2ನ ಕೆಳಗಡೆ ಇಳಿಸ್ಕೋಬೇಕು. ಇಲ್ಲಿ ಮೊದಲನೇ ಪದ ಏನಿದೆ ನೋಡಿ, ಮೈನಸ್ ಎಕ್ಸ್ ಘಾತ 3 ಇದೆ, ಇಲ್ಲಿ ಬರೀ ಎಕ್ಸ್ ಇದೆ. ಸೊ ಇಲ್ಲಿ ಮೈನಸ್ ಎಕ್ಸ್ ಘಾತ 2 ಅಂತ ಹಾಕಬೇಕು. ಅಲ್ಲಿ ಮೈನಸ್ ಎಕ್ಸ್ ಘಾತ 3 ಇದೆ, minus into minus plus x into x ಏನ್ ಬರೀಬೇಕು? ಎಕ್ಸ್ ಘಾತ 2 ಅಂತ ಆಯ್ತು. ಸೊ ಎಕ್ಸ್ ಸ್ಕ್ವೇರ್ ಬರೋದ್ರಿಂದ ನಮಗೆ ಇಲ್ಲಿ ಈಸಿ ಆಗಲಿ ಅಂತ ಬರ್ದಿದ್ದೀವಿ. ತಗೊಳ್ಬೋದು, ಇಲ್ಲಾಂದ್ರೆ ನಾವು ಹಾಗೇನೆ ಕೂಡ ಮಾಡ್ಬೋದು. ಸೊ ಇಲ್ಲಿ ಪ್ಲಸ್ ಅಂತ ಬರೀಬೇಕು, ಇಲ್ಲಿ ಚಿಹ್ನೆ ಚೇಂಜ್ ಆಗಬೇಕು. ಪ್ಲಸ್ ಮೈನಸ್ ಏನಾಯ್ತು? ಕ್ಯಾನ್ಸಲ್ ಆಯ್ತು. ಪ್ಲಸ್ ಪ್ಲಸ್ ಮೈನಸ್ ಇದ್ರೆ ಕಳಿಬೇಕು, ಸೊನ್ನೆ ಇಲ್ಲ ಏನಿಲ್ಲ ಅಂದ್ರೂ ಕೂಡ ಅದು ಅದೇ ಸಂಖ್ಯೆ ಬರುತ್ತೆ, ಮೈನಸ್ ಎಕ್ಸ್ ಘಾತ 2. ನೆಕ್ಸ್ಟ್ ನಂಬರ್ ಯಾವುದು? ಮೈನಸ್ 3 ಎಕ್ಸ್ ಅಂತ ಆಯ್ತು. ಸೊ ಇವಾಗ ಇಲ್ಲಿ ಮೈನಸ್ ಎಕ್ಸ್ ಇದೆ, ಇಲ್ಲಿ ಬರೀ ಎಕ್ಸ್ ಇದೆ. ನಮಗೆ ಮೈನಸ್ಸೇ ಬರಬೇಕು ಕೆಳಗಡೆ, ಅದಕ್ಕೋಸ್ಕರ ಮೈನಸ್ ಚಿಹ್ನೆಯಿಂದ ಗುಣಿಸ್ಕೊಂಡ್ರೆ ಮೈನಸ್ಸೇ ಬರುತ್ತೆ. ಎಕ್ಸ್ ಸ್ಕ್ವೇರ್ ಇರೋದ್ರಿಂದ 1 ಎಕ್ಸ್ ಇಂದ ಗುಣಿಸ್ಕೊಂಡ್ರೆ ನಮಗೆ ಮೈನಸ್ ಎಕ್ಸ್ ಘಾತ 2 ಬಂತು. ಮೈನಸ್ ಇಂಟು ಮೈನಸ್ ಪ್ಲಸ್ 1 ಎಕ್ಸ್ ಅಂತ ಆಯಿತು. ಸೊ ಇವಾಗ ಇಲ್ಲಿ ಚಿಹ್ನೆಯನ್ನು ಬದಲಾವಣೆ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಒಂದೇ ಚಿಹ್ನೆ ಇರಬೇಕು, ಅವಾಗ ಬದಲಾವಣೆ ಮಾಡಿದಾಗ ಮಾತ್ರ ಅದು ಬೇರೆ ಚಿಹ್ನೆ ಆಗುತ್ತೆ, ಆವಾಗ ಇದು ಕ್ಯಾನ್ಸಲ್ ಆಗುತ್ತೆ. ಮೈನಸ್ ಮೈನಸ್ ಅಂದ್ರೆ ಕೂಡ್ಕೋಬೇಕು, ಮೈನಸ್ 4 ಎಕ್ಸ್ ಆಯಿತು. ನೆಕ್ಸ್ಟ್ ಅದನ್ನ ಮೈನಸ್ 1 ಅಂತ ಬರೀಬೇಕು. ಸೊ ಮೈನಸ್ 4 ಎಕ್ಸ್ ಇದೆ, ಇಲ್ಲಿ ಬರೀ ಎಕ್ಸ್ ಇದೆ, ಮೈನಸ್ 4ರಿಂದ ಗುಣಿಸ್ಕೊಳ್ಳೋಣ. Minus 4 x minus into minus plus 4. ಅಲ್ಲಿಗೆ ಇಲ್ಲಿ ಪ್ಲಸ್ ಆಯಿತು, ಇಲ್ಲಿ ಮೈನಸ್ ಆಯಿತು, ಇದು ಕ್ಯಾನ್ಸಲ್ ಆದರೆ ಮೈನಸ್ ಮೈನಸ್ ಇದು ಕೂಡ್ಕೋಬೇಕು. ನಮಗೆ ಶೇಷ ಏನು ಬರುತ್ತೆ ಹೇಳಿ? ಮೈನಸ್ 5. ಸೊ ಇಲ್ಲಿಗೆ ಭಾಗಲಬ್ಧ ಏನು? 3 ಎಕ್ಸ್ ಘಾತ 3 ಮೈನಸ್ ಎಕ್ಸ್ ಘಾತ 2 ಮೈನಸ್ ಎಕ್ಸ್ ಮೈನಸ್ 4 ಇದು ಭಾಗಲಬ್ಧ. ಶೇಷ ಏನ್ ಬರುತ್ತೆ? ರಿಮೈಂಡರು ಮೈನಸ್ 5 ಅಂತ ಬರುತ್ತೆ. ಇದು ಶೇಷ. ಸೊ ಈ ರೀತಿಯಾಗಿ ನಾವು ದೀರ್ಘ ಭಾಗಾಕಾರ ವಿಧಾನದಿಂದ ಭಾಗಾಕಾರವನ್ನ ಮಾಡಬೇಕು. ಸೊ ಇಲ್ಲಿ ಬರೋಣ ಎರಡನೇ ಲೆಕ್ಕ. ಇಲ್ಲಿ ನೋಡಿ, ಎಕ್ಸ್ ಘಾತ 3 ಇದೆ, ಅದಾದ ತಕ್ಷಣ ಸ್ಥಿರಾಂಕ ಇದೆ. ನಮಗಲ್ಲಿ ಎಕ್ಸ್ ಸ್ಕ್ವೇರ್ ಇಲ್ಲ, ಎಕ್ಸ್ ಕೂಡ ಇಲ್ಲ. ಬೇಕಿದ್ರೆ ನಾವು 0 ಎಕ್ಸ್ ಸ್ಕ್ವೇರ್ ಪ್ಲಸ್ 0 ಎಕ್ಸ್ ಅಂತ ಬರಿಬಹುದು, ಇಲ್ಲ ಅಂದ್ರೆ ಹಾಗೇನೆ ಮಾಡಬಹುದು. ಹಾಗೆ ತೋರಿಸ್ತೀವಿ ನೋಡಿ, ಎಕ್ಸ್ ಇದೆ, ಎಕ್ಸ್ ಘಾತ 3 ಇದೆ. ಎಷ್ಟಿಂದ ಗುಣಿಸ್ಕೋಬೇಕು ಮೊದಲ? ಎಕ್ಸ್ ಘಾತ 2ರಿಂದ ಗುಣಿಸ್ಕೋಬೇಕು. ಯಾವಾಗಲೂ ಕೂಡ ಈ ಒಂದು ಭಾಗಲಬ್ಧ ಏನಿದೆಯಲ್ಲ, ಇದು ಘಾತಾಂಕಕ್ಕಿಂತ ಒಂದು ಘಾತಾಂಕ ಕಡಿಮೆನೆ ಇರುತ್ತೆ. ಅರ್ಥ ಆಯ್ತಾ? ಇಲ್ಲಿ ನೋಡಿ, ಎಕ್ಸ್ ಇಂಟು ಎಕ್ಸ್ ಸ್ಕ್ವೇರ್ ಅಂದಾಗ ಎಕ್ಸ್ ಘಾತ 3 ಮೈನಸ್ 1 ಇಂಟು ಎಕ್ಸ್ ಸ್ಕ್ವೇರ್ ಅಂದ್ರೆ ಮೈನಸ್ ಎಕ್ಸ್ ಸ್ಕ್ವೇರ್ ಆಯ್ತು. ಸೊ ಇವಾಗ ಇದು ಮೈನಸ್ ಆಗುತ್ತೆ, ಇದು ಪ್ಲಸ್ ಆಯ್ತು, ಇವೆರಡು ಕ್ಯಾನ್ಸಲ್ ಮಾಡಿ. ಇವಾಗ ಯಾಕೆ ತಗೋಬೇಕು? ಕ್ಯೂಬ್ ಆಯ್ತು. ಈಗ ನಾವೇನ್ ಫಸ್ಟ್ ಬರ್ಕೋಬೇಕಲ್ಲಿ? ಎಕ್ಸ್ ಸ್ಕ್ವೇರ್ ಬರೀಬೇಕು, ಪ್ಲಸ್ ಎಕ್ಸ್ ಸ್ಕ್ವೇರು. ಮತ್ತೆ ಅದಾದ್ಮೇಲೆ ಏನ್ ಬರೀಬೇಕು? ಪ್ಲಸ್ 1ನ ಹಾಗೆ ಕೆಳಗಡೆ ಇಳಿಸ್ಕೊಳ್ಳೋಣ. ಅರ್ಥ ಆಯ್ತಾ? ಇವಾಗ ಇಲ್ಲಿರ್ತಕ್ಕಂಥ ನಂಬರ್ ಯಾವುದು? ಚರಾಕ್ಷರ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಎಕ್ಸ್ ಇದೆ. ಸೊ ಒಂದು ಎಕ್ಸ್ ಇಂದ, ಬರೀ ಎಕ್ಸ್ ಇಂದ ಮಾತ್ರ ನಾವೇನ್ ಮಾಡಬೇಕು? ಗುಣಾಕಾರ ಮಾಡಬೇಕು. ಎಕ್ಸ್ ಇಂಟು ಎಕ್ಸ್, ಎಕ್ಸ್ ಘಾತ 2 minus into plus minus x. ಆಯ್ತಾ? ಒಂದೊಂದೇ ಚರಾಕ್ಷರಗಳ ಕಡಿಮೆ ಘಾತಾಂಕಗಳು ನಮಗೆ ಬರ್ತಾ ಹೋಗುತ್ತೆ. ಸೊ ಇಲ್ಲಿ ಮೈನಸ್ ಬರೀಬೇಕು, ಇಲ್ಲಿ ಪ್ಲಸ್ ಬರೀಬೇಕು. ಇವೆರಡು ಕ್ಯಾನ್ಸಲ್ ಆಯ್ತು. ಇವೆರಡು ಕೂಡ ಬರಲ್ಲ, ಇದೇ ಬೇರೆ ಇದೇ ಬೇರೆ. ಬೇಕಿದ್ರೆ ಇದನ್ನ ಸ್ವಲ್ಪ ದೂರದಲ್ಲಿ ಬರೆಯೋಣ. ಅರ್ಥ ಆಯ್ತಾ? ಇವಾಗ ಏನ್ ಸಿಕ್ತು ನಮಗೆ? ಪ್ಲಸ್ ಎಕ್ಸ್ ಇದೆ, ಇದನ್ನ ಕೆಳಗಡೆ ಇಳಿಸ್ಕೊಂಡ್ರೆ ಪ್ಲಸ್ 1 ಬಂತು. ಎಕ್ಸ್ ಇದೆ, ಎಕ್ಸ್ ಇದೆ. ಸೊ ಒಂದರಿಂದ ಗುಣಾಕಾರ ಮಾಡ್ಕೋಬೇಕು, ಸೇಮ್ ನಂಬರ್ ಬರ್ಬೇಕಲ್ವಾ? 1 ಇಂಟು ಎಕ್ಸ್ ಮೈನಸ್ 1 ಅಂದ್ರೆ 1. ಸೊ ಹಾಗಾಗಿ ಇದು ಮೈನಸ್ ಆಯ್ತು, ಇದು ಪ್ಲಸ್ ಆಯ್ತು, ಎರಡು ಕ್ಯಾನ್ಸಲ್ ಆದ್ರೆ ಪ್ಲಸ್ ಪ್ಲಸ್ ಇರೋದನ್ನು ಕೂಡಿದ್ರೆ ನಮಗೆ ಏನ್ ಸಿಗುತ್ತೆ? ಶೇಷ 2 ಸಿಗುತ್ತೆ. ಸೊ ಭಾಗಲಬ್ಧ ಯಾವುದು? ಇದು ಭಾಗಲಬ್ಧ, ಇದು ಭಾಗಲಬ್ಧ ಆಯ್ತು ಮಕ್ಕಳ. ಇದು ಶೇಷ, ಇದು ಶೇಷ, ಅದು ಭಾಗಲಬ್ಧ ಆಯ್ತು. ಅರ್ಥ ಆಗ್ತಿದೆಯಲ್ಲ? ಸೊ ಈ ರೀತಿಯಾಗಿ ನಾವು ದೀರ್ಘ ಭಾಗಾಕಾರ ವಿಧಾನದಿಂದ ಲೆಕ್ಕಗಳನ್ನ ಮಾಡ್ಕೊಳ್ತಾ ಹೋಗ್ಬೇಕು. ಸೊ ಮೂರನೇ ಲೆಕ್ಕ ನೋಡೋಣ. ಇಲ್ಲಿ ನೋಡಿ, 4x ಘಾತ 3 ಪ್ಲಸ್ 3x ಘಾತ 2 ಮೈನಸ್ 4x minus 3. So ಇಲ್ಲಿ x minus 1 ಹಿಂಗೆ ಭಾಗಾಕಾರ ಮಾಡಬೇಕು. ಇಲ್ಲಿ ಇಳಿಕೆ ಕ್ರಮದಲ್ಲಿ 3 ಇದೆ, 2 ಇದೆ, 1 ಇದೆ, ಸ್ಥಿರಾಂಕ ಇದೆ. ಆಯ್ತಾ? ಸೊ x ನ 4x cube ಮಾಡ್ಬೇಕಂದ್ರೆ ಎಷ್ಟರಿಂದ ಗುಣಿಸ್ಕೋಬೇಕಲ್ಲಿ ನಾವು?
ಸೊ ಇಲ್ಲಿಗೆ 4x ಘಾತ 2ರಿಂದ ಗುಣಿಸ್ಕೋಬೇಕು. ಅರ್ಥ ಆಯ್ತಾ? ಹಾಗಾದ್ರೆ ಏನ್ ಬರುತ್ತೆ? 4x ಘಾತ 3 ಪ್ಲಸ್ ಇಂಟು ಪ್ಲಸ್ ಪ್ಲಸ್ 4x ಘಾತ ಇಲ್ಲಿ ಸಾರಿ ಮೈನಸ್ 4x ಘಾತ 2, 1 ಇಂಟು 4x ಬರುತ್ತೆ ಮೈನಸ್ 4x square. ಇವಾಗ ಚಿಹ್ನೆ ಚೇಂಜ್ ಮಾಡೋಣ. ಪ್ಲಸ್ ಆಯಿತು, ಕ್ಯಾನ್ಸಲ್ ಮಾಡಬೇಕು, ಪ್ಲಸ್ ಪ್ಲಸ್ ಇದೆ ಕೂಡ್ಕೋಬೇಕು. 7x ಘಾತ 2 ಆಯಿತು, ಮೈನಸ್ 4x ಆಯಿತು. ಇವಾಗ 7x square ಇದೆ, ಪ್ಲಸ್ ಎಷ್ಟಿಂದ ಗುಣಿಸ್ಕೋಬೇಕು ಹೇಳಿ? 7x ಇಂದ ಗುಣಿಸ್ಕೋಬೇಕು. ಇಲ್ಲಿ 1x ಇದೆ, ಸೊ 1x ಇಂದ ಗುಣಿಸ್ಕೊಂಡ್ರೆ x square ಆಯಿತು. ಇಲ್ಲಿ 7 ಇರೋದ್ರಿಂದ 7 ನಾನು ಗುಣಿಸ್ಕೋಬೇಕು. ಸೊ ಅಲ್ಲಿಗೆ 7x ಘಾತ 2 ಮೈನಸ್ 7x, ಇದು ಮೈನಸ್ಸು ಇದು ಪ್ಲಸ್ಸು ಕ್ಯಾನ್ಸಲ್ ಆಯಿತು. ಪ್ಲಸ್ಸು ಮೈನಸ್ ಇದೆ ಕಳಿಬೇಕು, ಕಳೆದ್ರೆ ಎಷ್ಟು ಬರುತ್ತೆ? 3x ಆಯಿತು. ದೊಡ್ಡ ನಂಬರ್ಗೆ ಪ್ಲಸ್ ಇರೋದ್ರಿಂದ ಪ್ಲಸ್ಸೇ ಇಟ್ಕೋಬೇಕು. ನೆಕ್ಸ್ಟ್ ನಂಬರ್ ಯಾವುದು? ಮೈನಸ್ 3. ಇಲ್ಲಿ ಎಕ್ಸ್ ಇದೆ, ಇಲ್ಲಿ 3x ಇದೆ. ಎಷ್ಟಿಂದ ಗುಣಿಸ್ಕೋಬೇಕು? ಎಕ್ಸ್ ಇಂದ ಗುಣಿಸೋ ಅವಶ್ಯಕತೆ ಇಲ್ಲ, ಬರೀ ಒಂದೇ ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಇದೆ, ಬರೀ ಸಂಖ್ಯೆ ಪ್ಲಸ್ 3ರಿಂದ ಗುಣಿಸ್ಕೋಬೇಕು. ಆಯ್ತಾ? ಇವಾಗ 3x minus 3, ಇದು ಮೈನಸ್ಸು ಇದು ಪ್ಲಸ್ಸು ಕ್ಯಾನ್ಸಲ್ ಮಾಡಿ, ಇದು ಕ್ಯಾನ್ಸಲ್ ಆಯ್ತು ಮಕ್ಕಳ. ಸೊ ಏನ್ ಸಿಕ್ತು ಹೇಳಿ ನಮಗೆ ಇಲ್ಲಿ ಶೇಷ 0 ಸಿಕ್ತು. ಅರ್ಥ ಆಯ್ತಲ್ವಾ? ಸೊ ಯಾವ ರೀತಿಯಾಗಿ ದೀರ್ಘ ಭಾಗಾಕಾರವನ್ನ ಬಳಸ್ಕೊಂಡು ನಾವು ಭಾಗಲಬ್ಧ ಮತ್ತೆ ಶೇಷವನ್ನ ಯಾವ ರೀತಿ ಕಂಡುಹಿಡಿಬಹುದು ಅಂತ ನಾವು ಇದುವರೆಗೂ ತಿಳ್ಕೊಂಡ್ವಿ. ಮಕ್ಕಳೇ, ಇಲ್ಲಿ ನೋಡಿ, ಈ ರೀತಿ ಭಾಗಾಕಾರ ಮಾಡೋದ್ರಿಂದ ನಮಗೆ ಇಲ್ಲಿ ನೋಡಿ, ಇಲ್ಲಿ ಇದು ಭಾಗಲಬ್ಧನೂ ಸಿಗುತ್ತೆ, ಹಾಗೆ ಇಲ್ಲಿ ಶೇಷ ಕೂಡ ಸಿಗುತ್ತೆ. ಹೌದಲ್ವಾ? ಭಾಗಲಬ್ಧ ಮತ್ತೆ ಶೇಷ ಎರಡು ಕೂಡ ಸಿಗುತ್ತೆ. ಮಕ್ಕಳೇ, ಇಲ್ಲಿ ಈ ಶೇಷವನ್ನು ಆಧಾರವಾಗಿ ಇಟ್ಕೊಂಡು, ಅಂದ್ರೆ ಶೇಷ ಸಿಗ್ತಾ ಇದೆ ತಾನೆ, ಭಾಗಲಬ್ಧ ಮತ್ತೆ ಶೇಷ ಎರಡು ಸಿಕ್ಕಿದೆ. ಇಲ್ಲಿ ಭಾಗಲಬ್ಧ 3x minus x square minus x minus 4, ಶೇಷ ಎಷ್ಟು ಬಂತು ನಮಗೆ? ಮೈನಸ್ 8 ಬಂತು. ಇಲ್ಲಿ ಭಾಗಲಬ್ಧ x square plus x plus 1, ಶೇಷ ಎಷ್ಟು ಬಂತು? 2 ಬಂತು. ಇಲ್ಲಿ ಭಾಗಲಬ್ಧ 4x square plus 7x plus 3, ಶೇಷ ಎಷ್ಟು ಬಂತು? 0 ಬಂತು. ಇಲ್ಲಿ ಪ್ರತಿಯೊಂದಕ್ಕೂ ಕೂಡ ದೀರ್ಘ ಭಾಗಾಕಾರ ವಿಧಾನದಿಂದ ಭಾಗಾಕಾರ ಮಾಡಿದಾಗ ನಮಗೆ ಇಲ್ಲಿ ಭಾಗಲಬ್ಧನೂ ಸಿಗುತ್ತೆ, ಹಾಗೆ ಶೇಷ ಕೂಡ ಸಿಗುತ್ತೆ. ಮಕ್ಕಳೇ, ಈ ಭಾಗಾಕಾರ ಮಾಡೋದ್ರಲ್ಲಿ ಮತ್ತೆ ಇನ್ಯಾವುದಾದ್ರೂ ಸುಲಭ ವಿಧಾನ ಇದೆಯಾ ಅಂತ ನೋಡೋಣ. ಇದೆಯಾ ಯಾವ್ದಾದ್ರು? ಅಂದ್ರೆ ಭಾಗಾಕಾರ ಮಾಡೋದ್ರಲ್ಲಿ ಅಂದ್ರೆ ಶೇಷವನ್ನ ಕಂಡುಹಿಡಿತಕ್ಕಂತಹ ಇನ್ನೊಂದು ಸುಲಭ ವಿಧಾನ ಇದೆ. ಅದೇನಪ್ಪ ಅಂತಂದ್ರೆ ಕೇಳಿಸ್ಕೊಳ್ಳಿ ಮಕ್ಕಳ, ಒಂದು ತೋರಿಸ್ತೀನಿ ನೋಡಿ. ಇಲ್ಲಿ ಇದೇ ಒಂದು ಲೆಕ್ಕ ತಗೋಣ. ನನಗೆ ಶೇಷ ಎಷ್ಟು ಬಂದಿದೆ ಹೇಳಿ? ಮೈನಸ್ 5 ಬಂದಿದೆ. ಶೇಷ ಎಷ್ಟು ಬಂದಿದೆ ಹೇಳಿ? ಮೈನಸ್ 5 ಅಂತ ಇದೆ. ಸೊ ಈ ಮೈನಸ್ 5 ಅನ್ನೋದನ್ನ ನೆನಪಿಟ್ಕೊಳ್ಳೋಣ.
ಇದು ಶೇಷ ಎಷ್ಟು ಬಂದಿದೆ? -5 ಅಂತ ಇಟ್ಕೊಂಡಿರ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನಮಗೆ ಪಿ ಆಫ್ ಎಕ್ಸ್ ಏನ್ ಕೊಟ್ಟಿದ್ದಾರೆ? 3 ಎಕ್ಸ್ ಘಾತ 4 ಮೈನಸ್ 4 ಎಕ್ಸ್ ಘಾತ 3 ಮೈನಸ್ 3 ಎಕ್ಸ್ ಮೈನಸ್ 1. ಜಿ ಆಫ್ ಎಕ್ಸ್ ಅನ್ನೋದು ಭಾಜಕ ಎಷ್ಟಿದೆ ನಮಗೆ? ಎಕ್ಸ್ ಮೈನಸ್ 1, ಹೌದಾ? ಇಲ್ಲಿ ಭಾಜಕ ಎಕ್ಸ್ ಮೈನಸ್ 1, ಭಾಜ್ಯ ಎಷ್ಟಿದೆ? 3 ಎಕ್ಸ್ ಘಾತ 4 ಮೈನಸ್ 4 ಎಕ್ಸ್ ಕ್ಯೂಬ್ ಮೈನಸ್ 3 ಎಕ್ಸ್ ಮೈನಸ್ 1. ಇಲ್ಲಿ ನೋಡಿ, ಈ ಜಿ ಆಫ್ ಎಕ್ಸ್ ಅಂತಂದ್ರೆ ನಾವು ಇದನ್ನ ಎಕ್ಸ್ ಮೈನಸ್ ಎ ಅಂತ ತಗೋಣ. ಇದು ಒಂದು ಆದರ್ಶ ರೂಪ. ಎಕ್ಸ್ ಮೈನಸ್ ಎ ಅನ್ನೋದು ಒಂದು ಏನು ರೇಖಾತ್ಮಕ ಬಹುಪದೋಕ್ತಿ. ಇದು ಒಂದು ಕೊಟ್ಟಿರ್ತಕ್ಕಂಥ ಪಿ ಆಫ್ ಎಕ್ಸ್ ಅನ್ನೋದು ಒಂದು ಬಹುಪದೋಕ್ತಿ ಅಂತ ಇಟ್ಕೊಳ್ಳೋಣ. ಈ ಎಕ್ಸ್ ಮೈನಸ್ ಎ ಅನ್ನೋದ್ರಿಂದ ಭಾಗಾಕಾರ ಮಾಡಬೇಕು ಅಂದಾಗ ನಾವು P of g of x is equal to x minus a ಅಂತ ಇದ್ದಾಗ ನಮಗೆ ಪಿ ಆಫ್ ಎ ಅಂತ ತಗೊಂಡಾಗ, ಪಿ ಆಫ್ ಎ ಅಂದ್ರೆ ಇಲ್ಲಿ x minus a is equal to, ನೋಡಿ, ಇಲ್ಲಿ x minus a is equal to 0 ಅಂತ ತಗೊಂಡು ಇಲ್ಲಿ ಎಕ್ಸ್ is equal to ಏನಂತ ತಗೋಬೇಕು? X is equal to a ಅಂತ ತಗೋಬೇಕಂದ್ರೆ ಕೊಟ್ಟಿರ್ತಕ್ಕಂತಹ ಪಿ ಆಫ್ ಎಕ್ಸ್ ನ ಬಹುಪದೋಕ್ತಿಯಲ್ಲಿ ನಾವು ಎಕ್ಸ್ ಚರಾಕ್ಷರದ ಬೆಲೆ ಏನಂತ ತಗೋಬೇಕಲ್ಲಿರ್ತಕ್ಕಂತಹ ಸ್ಥಿರಾಂಕವನ್ನ ತಗೋಬೇಕು. ಫಾರ್ ಎಕ್ಸಾಂಪಲ್, ಇಲ್ಲಿ ಎಕ್ಸ್ ಮೈನಸ್ 1 ಅಂತ ಇದ್ರೆ ಎ ಜಾಗದಲ್ಲಿ ಏನಿದೆ? ಒಂದಿದೆ. ಎಕ್ಸ್ ಪ್ಲಸ್ 1 ಅಂತ ಇದ್ದಾಗ ಎ ಜಾಗದಲ್ಲಿ ಏನ್ ತಗೋಬೇಕು? ಮೈನಸ್ 1 ಅಂತ ತಗೋಬೇಕು. ಸೊ ಈಗ ಈ ಒಂದು ಬಹುಪದೋಕ್ತಿಯಲ್ಲಿ ಎಕ್ಸ್ ಮೈನಸ್ 1 ಅಂತ ಇದೆ, ಹೌದಲ್ವಾ? ಈಗ ಎಕ್ಸ್ ಮೈನಸ್ 1 is equal to 0 ಅಂತ ತಗೊಂಡಾಗ ಎಕ್ಸ್ is equal to ಏನ್ ಬೆಲೆ ಬರುತ್ತೆ ನಮಗೆ ಅಲ್ಲಿ? ಎಕ್ಸ್ is equal to 1 ಅಂತ ಆಗುತ್ತೆ. ಕೊಟ್ಟಿರ್ತಕ್ಕಂತಹ ಪಿ ಆಫ್ ಎಕ್ಸ್ ಅಲ್ಲಿ ಪಿ ಆಫ್ 1 ಅನ್ನೋ ಬೆಲೆಯನ್ನ ತಗೋಣ. ಈಗ ನಾಲ್ಕು, ಸಾರಿ, ಫಸ್ಟ್ ಏನಿದೆ? ಮೂರು ಎಕ್ಸ್ ಘಾತ ನಾಲ್ಕಿದೆ. ಮೂರು ಇಂಟು ಒಂದರ ಘಾತ ನಾಲ್ಕು ಮೈನಸ್ ನಾಲ್ಕು ಇಂಟು ಒಂದರ ಘಾತ ಮೂರು ಮೈನಸ್ ಮೂರು ಇಂಟು ಒಂದು ಮೈನಸ್ ಒಂದು. ಇವಾಗ ಮೂರು ಒಂದನೇ ಎಷ್ಟು ಗುಣಿಸಿದ್ರು ಕೂಡ ನಿಮಗೆ ಬರ್ತಕ್ಕಂಥ ನಂಬರು ಒಂದೇ. ಮೈನಸ್ ನಾಲ್ಕು ಇಂಟು ಒಂದು ಮೈನಸ್ ಮೂರು ಮೈನಸ್ ಒಂದು. ಇಲ್ಲಿ ಮೂರೊಂದೇ ಮೂರು, ಮೈನಸ್ ನಾಲ್ಕು ಒಂದೇ ನಾಲ್ಕು, ಮೈನಸ್ ಮೂರು ಮೈನಸ್ ಒಂದು. ಇವಿಷ್ಟು ಕೂಡಿ ನಾಲ್ಕು ಮೂರು ಒಂದು, ಒಂದೇ ಚಿಹ್ನೆ ಇರೋದ್ರಿಂದ ಕೂಡ್ಕೋಬೇಕು. ನಾಲ್ಕು ಮೂರು ಏಳು, ಏಳು ಮತ್ತೆ ಒಂದು ಎಂಟಾಯ್ತು. ಅಲ್ಲಿಗೆ ಮೂರು ಮೈನಸ್ ಎಂಟು, ಪ್ಲಸ್ ಮೈನಸ್ ಏನ್ ಮಾಡ್ಬೇಕು ಮಕ್ಕಳೇ? ಕಳಿಬೇಕು. ಎಂಟರಲ್ಲಿ ಮೂರು ಕಳೆದ್ರೆ ಎಷ್ಟು? ಐದು. ದೊಡ್ಡ ನಂಬರ್ ಮೈನಸ್ ಇರೋದ್ರಿಂದ ಎಷ್ಟು ಬಂತು ನಮಗೆ? ಮೈನಸ್ ಐದು. ಸೊ ಇಲ್ಲಿ ನೋಡಿ, ಇಲ್ಲಿ ಇದರ ಆನ್ಸರ್ ಎಷ್ಟು ಬಂತು? ಮೈನಸ್ ಐದು. ಇದು ನಮಗೆ ಇಲ್ಲಿ ಬಂದಿರತಕ್ಕಂಥ ಶೇಷಕ್ಕೆ ಸಮ ಆಗಿದೆ ತಾನೆ? ಅಂದ್ರೆ ನಾವಿಲ್ಲಿ ಭಾಗಾಕಾರ ಮಾಡಲೇ ಇಲ್ಲ. ಭಾಗಾಕಾರ ಮಾಡ್ದೇ ಈ ಒಂದು ಜಿ ಆಫ್ ಎಕ್ಸ್ ಆ ಭಾಜಕದ ಒಂದು ರೂಪದಲ್ಲಿ ಆ ಎಕ್ಸ್ ಮೈನಸ್ ಎ ಅಂತ ಕೊಟ್ಟಿರ್ತಕ್ಕಂತಹ ಒಂದು ರೇಖಾತ್ಮಕ ಬಹುಪದೋಕ್ತಿಯಲ್ಲಿರ್ತಕ್ಕಂಥ ಸ್ಥಿರಾಂಕವನ್ನ, ಆ ಸ್ಥಿರಾಂಕದ ಬೆಲೆಯನ್ನ ಹಾಕಿದಾಗ ಈ ಒಂದು ಬಹುಪದೋಕ್ತಿಯ ಶೇಷವು ನಮಗೆ ಸಿಗ್ತಾ ಇದೆ. ಇದು ಅತಿ ಸುಲಭವಾಗಿರ್ತಕ್ಕಂತಹ ವಿಧಾನ. ಈ ವಿಧಾನವನ್ನೇ ನಾವು ಶೇಷ ಪ್ರಮೇಯ ಅಂತ ಹೇಳ್ತೀವಿ. ಏನಪ್ಪ ಶೇಷ ಪ್ರಮೇಯ ಅಂದ್ರೆ, ಯಾವುದೇ ಒಂದು ಬಹುಪದೋಕ್ತಿ ಪಿ ಆಫ್ ಎಕ್ಸ್ ಅನ್ನ, ಆಯ್ತಾ, ಯಾವುದೇ ಒಂದು ಬಹುಪದೋಕ್ತಿ ಪಿ ಆಫ್ ಎಕ್ಸ್ ಅನ್ನು ರೇಖಾತ್ಮಕ ಬಹುಪದೋಕ್ತಿ g of x is equal to x minus a ರೂಪದಲ್ಲಿ ಇದ್ದಾಗ ಈ ಬಹುಪದೋಕ್ತಿಯಿಂದ ಭಾಗಾಕಾರ ಮಾಡಿದಾಗ ನಮಗೆ ಸಿಗ್ತಕ್ಕಂತಹ ಒಂದು ಶೇಷವು ಪಿ ಆಫ್ ಎ ರೂಪದಲ್ಲಿ ಇರುತ್ತೆ. ಅಂದ್ರೆ ಅರ್ಥ ಏನು? ಇಲ್ಲಿ ನೋಡಿ, ಎಕ್ಸ್ ಮೈನಸ್ ಎ ರೂಪ ಅಂದ್ರೆ ಏನು? ಎಕ್ಸ್ ಮೈನಸ್ 1 ಅಂತ ಇದೆ. ಎ ಜಾಗದಲ್ಲಿ ಏನಿದೆ? ಒಂದಿದೆ. ನಾವಿಲ್ಲಿ ಪಿ ಆಫ್ ಎಕ್ಸ್ ಬದಲು ನಾವೇನ್ ತಗೊಂಡ್ವಿ ಅಲ್ಲಿ? ಪಿ ಆಫ್ 1 ತಗೊಂಡ್ವಿ. ಪಿ ಆಫ್ ಎ 1 ಅಂದ್ರೆ ಎ ಬೆಲೆ ತಾನೇ ಅದು. ಹಾಗಾದ್ರೆ ನಮಗೆ ಶೇಷ ಬೇಕು ಅಂದ್ರೆ ಕೊಟ್ಟಿರ್ತಕ್ಕಂತಹ ಭಾಜಕ ಜಿ ಆಫ್ ಎಕ್ಸ್ ಅಲ್ಲಿ ಇರ್ತಕ್ಕಂತಹ ಎಕ್ಸ್ ಮೈನಸ್ ಎ ರೂಪದಲ್ಲಿರ್ತಕ್ಕಂತಹ ಬಹುಪದೋಕ್ತಿಯಲ್ಲಿ ಆ ಎ ಬೆಲೆಯನ್ನ ತಗೋಬೇಕು. ಆ ಎ ಬೆಲೆಯನ್ನ ತಗೊಂಡು ಪಿ ಆಫ್ ಎಕ್ಸ್ ಅಲ್ಲಿ ನಾವು ಆ ಬೆಲೆಯನ್ನ ಹಾಕಿದಾಗ ನಮಗೆ ಸಿಗ್ತಕ್ಕಂಥದ್ದೇ ಶೇಷ ಆಗಿರುತ್ತೆ. ಸೊ ಈ ಒಂದು ಸುಲಭ ವಿಧಾನವನ್ನು ನಾವು ಶೇಷ ಪ್ರಮೇಯ ಅಂತ ಹೇಳ್ತೀವಿ. ಏನು ಮಕ್ಕಳ ಶೇಷ ಪ್ರಮೇಯದಲ್ಲಿ ಅಂದ್ರೆ ನಮಗೆ ಬರೀ ಭಾಗಲಬ್ಧ ಸಿಗೋದಿಲ್ಲ, ಅಲ್ಲಿ ಸಿಗ್ತಕ್ಕಂಥದ್ದು ಬರೀ ಶೇಷ ಮಾತ್ರ ಸಿಗುತ್ತೆ. ಭಾಗಲಬ್ಧ ಬೇಕು ಅಂದ್ರೆ ನಾವು ಇದೇ ವಿಧಾನವನ್ನ ಅನುಸರಿಸ್ಕೋಬೇಕು. ದೀರ್ಘ ಭಾಗಾಕಾರ ವಿಧಾನ ಮಾತ್ರ ನಮಗೆ ಅನುಸರಣೆ ಮಾಡಿದ್ರೆ ಭಾಗಲಬ್ಧನೂ ಸಿಗುತ್ತೆ, ಶೇಷ ಕೂಡ ಸಿಗುತ್ತೆ. ಬರೀ ಶೇಷ ಮಾತ್ರ ಕಂಡುಹಿಡಿಬೇಕು ಅಂತಂದ್ರೆ ನಾವು ಶೇಷ ಪ್ರಮೇಯವನ್ನ ಬಳಕೆಯನ್ನ ಮಾಡ್ಕೋಬೇಕು. ಸೊ ಇಲ್ಲಿ ನೋಡಿ, ಎಕ್ಸ್ ಮೈನಸ್ 1 ಅಂತ ಇದೆ, ಇಲ್ಲಿ ಶೇಷವನ್ನ ಕಂಡುಹಿಡಿಯೋಣ. ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಶೇಷ ಪ್ರಮೇಯ ಅಂದ್ರೆ ಯಾವುದೇ ಒಂದು ಪಿ ಆಫ್ ಎಕ್ಸ್ ಡಿಗ್ರಿ ಒಂದಕ್ಕಿಂತ ಹೆಚ್ಚಾಗಿರ್ತಕ್ಕಂಥದ್ದು, ಒಂದಿರ್ಬೋದು ಅಥವಾ ಒಂದಕ್ಕಿಂತ ಹೆಚ್ಚಾಗಿರ್ತಕ್ಕಂಥ ಡಿಗ್ರಿ 1 ಅಥವಾ ಒಂದಕ್ಕಿಂತ ಹೆಚ್ಚಾಗಿರ್ತಕ್ಕಂತಹ ಯಾವುದೇ ಒಂದು ಬಹುಪದೋಕ್ತಿಯನ್ನ ಮತ್ತು ಎ ಒಂದು ವಾಸ್ತವ ಸಂಖ್ಯೆ ಆಗಿದ್ರೆ ಆಗ ಪಿ ಆಫ್ ಎಕ್ಸ್ ಅನ್ನು ರೇಖಾತ್ಮಕ ಬಹುಪದೋಕ್ತಿ ಎಕ್ಸ್ ಮೈನಸ್ ಎ ನಿಂದ ಭಾಗಿಸಿದಾಗ ಪಿ ಆಫ್ ಎ ಎಂಬುದು ಶೇಷ ಆಗಿರುತ್ತೆ. ಇದನ್ನ ನಾವು ಶೇಷ ಪ್ರಮೇಯ ಅಂತ ಹೇಳ್ತೀವಿ. ಈಗ ಇದನ್ನ ನೋಡಿ, ಇದರ ಶೇಷವನ್ನು ಕಂಡುಹಿಡಿಯೋಣ. ಶೇಷ ಎಷ್ಟು ಬಂದಿದೆ ನಮಗೆ? 2 ಅಂತ ಬಂದಿದೆ ಅಲ್ವಾ? ಈ 2 ಅನ್ನೋ ಶೇಷವನ್ನ ನಾವು ಭಾಗಾಕಾರ ಮಾಡ್ದೇನೆ ನಾವಿಲ್ಲಿ ಕಂಡುಹಿಡಿಯೋಣ. ಇಲ್ಲಿ ನೋಡಿ, ಪಿ ಆಫ್ ಎಕ್ಸ್ ಅನ್ನೋದು ಯಾವ್ದಿಲ್ಲಿ? P of x equal to x ಘಾತ 3 ಪ್ಲಸ್ 1 ಅಂತ ಇದೆ, ಹೌದಾ? ಈಗ g of x is equal to x minus 1 ಅಂತ ಇದೆ, ಆಯ್ತಾ? ಸೊ ಇಲ್ಲಿ ಎ ಬೆಲೆ ಇದನ್ನು ನಾವು ಎಕ್ಸ್ ಮೈನಸ್ ಎ ಅಂತ ತಗೊಂಡಾಗ ಇಲ್ಲಿ ಎ ಬೆಲೆ ಏನಾಗುತ್ತೆ ಮಕ್ಕಳ? ಎ ಬೆಲೆ is equal to plus 1 ಅಂತಾಯ್ತು. ಹಾಗಾದ್ರೆ ಪಿ ಆಫ್ 1 is equal to 1ರ ಘಾತ 3 ಪ್ಲಸ್ 1 ಆಯ್ತು. 1ರ ಘಾತ 3 ಅಂದ್ರೆ 1 ಪ್ಲಸ್ 1 is equal to 2. ಇದು ಶೇಷ ಬಂದಿತ್ತು ತಾನೇ ನಮಗೆ? ಶೇಷ ಇಲ್ಲಿ 2 ಅಂತ ಬಂದಿತ್ತಲ್ವಾ? ಹಾಗಾದ್ರೆ ಈ ಶೇಷ ಪ್ರಮೇಯ ಪ್ರಕಾರ ಅಂದ್ರೆ ಪಿ ಆಫ್ ಎ ಅಂತ ತಗೊಂಡ್ವಿ. ದತ್ತ ಬಹುಪದೋಕ್ತಿ ಪಿ ಆಫ್ ಎಕ್ಸ್ ಅದು ಡಿಗ್ರಿ ಒಂದಾಗಿರ್ಬೋದು ಅಥವಾ ಡಿಗ್ರಿ ಒಂದಕ್ಕಿಂತ ಹೆಚ್ಚಾಗಾದ್ರೂ ಇರ್ಬೋದು. ಇದನ್ನ ಒಂದು ರೇಖಾತ್ಮಕ ಬಹುಪದೋಕ್ತಿ g of x is equal to x minus a ನಿಂದ ಭಾಗಾಕಾರ ಮಾಡಿದಾಗ ನಮಗೆ ಸಿಗ್ತಕ್ಕಂತಹ ಒಂದು ಪಿ ಆಫ್ ಎನು, ಪಿ ಆಫ್ ಎ ಬೆಲೆ ಏನ್ ಬರುತ್ತಲ್ಲ, ಆ ಪಿ ಆಫ್ ಎ ಬೆಲೆಯೇ ಈ ಒಂದು ದತ್ತ ಬಹುಪದೋಕ್ತಿಯ ಶೇಷ ಆಗಿರುತ್ತೆ. ಅರ್ಥ ಆಯ್ತಲ್ವಾ? ಪಿ ಆಫ್ ಎ ಅಂದ್ರೆ ಇಲ್ಲಿ ಏನ್ ಶೇಷ ಇದು ಭಾಜಕದಲ್ಲಿರ್ತಕ್ಕಂತಹ ಈ ಎ ಜಾಗದಲ್ಲಿ ಯಾವ ಬೆಲೆ ಇರುತ್ತಲ್ಲಪ್ಪ, ಅದೇ ಬೆಲೆಯನ್ನ ನಾವಿಲ್ಲಿ ಹಾಕಿದಾಗ ಆ ಬೆಲೆಗೆ ಅನುಸರಣವಾಗಿ ಬಂದಿರತಕ್ಕಂಥ ಸಂಖ್ಯೆಯೇ ಶೇಷ ಆಗಿರುತ್ತೆ. ಆಯ್ತಾ? ಈಗ ಮಕ್ಕಳೇ, ಈಗ ಇನ್ನೂ ಒಂದು ಉದಾಹರಣೆ ಇದನ್ನು ಕೂಡ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ಶೇಷ ಏನ್ ಬಂದಿದೆ ಹೇಳಿ ನಮಗೆ? 0 ಬಂದಿದೆ, ಹೌದಲ್ವಾ? ಇಲ್ಲಿ ಶೇಷ ನಮಗೆ 0 ಬಂದಿದೆ ನೋಡಿ. ಇಲ್ಲಿ p of x is equal to 4x ಘಾತ 3 ಪ್ಲಸ್ 3x ಘಾತ 2 ಮೈನಸ್ 4x minus 3. ಇಲ್ಲಿ ಜಿ ಆಫ್ ಎಕ್ಸ್ ಅನ್ನೋದು ಏನಿದೆ? ಎಕ್ಸ್ ಮೈನಸ್ 1 ಅಂತ ಇದೆ. ಬೇಕಿದ್ರೆ ಇದನ್ನ ಎಕ್ಸ್ ಮೈನಸ್ ಎ ರೂಪದಲ್ಲಿರ್ತಕ್ಕಂಥದ್ದು. ಹಾಗಾದ್ರೆ ಎ ಬೆಲೆ ಏನಿಲ್ಲಿ? ಮೈನಸ್ ಜಾಗದಲ್ಲಿ ಮೈನಸ್ ಇದೆ, ಒಂದಿದ್ರೆ ಒಂದನ್ನೇ ಹಾಕಬೇಕು. ಅಕಸ್ಮಾತ್ ಪ್ಲಸ್ ಒಂದಿದ್ದಾಗ ಎ ಬೆಲೆ ಏನಾಗುತ್ತೆ? ಮೈನಸ್ ಒನ್. ಅದು ನೆಕ್ಸ್ಟ್ ಹೇಳ್ತೀನಿ, ಆಯ್ತಾ? ಇವಾಗ ನಾವು ಪಿ ಆಫ್ 1 ಬೆಲೆ ಕಂಡುಹಿಡಿಯಬೇಕು. 1 is equal to ಇಲ್ಲಿ 4 ಇಂಟು 1ರ ಘಾತ 3 ಪ್ಲಸ್ 3 ಇಂಟು 1ರ ಘಾತ 2 ಮೈನಸ್ 4 ಇಂಟು 1 ಮೈನಸ್ 3 ಅಂತ ಆಯ್ತು. ಆಯ್ತಾ? ಇವಾಗ 4 ಇಂಟು 1 ಪ್ಲಸ್ 3 ಇಂಟು 1 ಮೈನಸ್ 4 ಇಂಟು 1 ಮೈನಸ್ 3. ಇಲ್ಲಿ ನೋಡಿ, 4 ಅಂದ್ರೆ 4 ಪ್ಲಸ್ 3 ಅಂದ್ರೆ 3 ಮೈನಸ್ 4 ಅಂದ್ರೆ 4 ಮೈನಸ್ 3 ಅಂದ್ರೆ 3. 4 3 7, 7 ಮೈನಸ್ 7 ಎಷ್ಟು ಬಂತು ಮಕ್ಕಳೇ? 0. ಸೊ ಇದು ನಮಗೆ ಸಿಗಬೇಕಾಗಿರ್ತಕ್ಕಂತಹ ಪಿ ಆಫ್ 1 ಬೆಲೆ ಎಷ್ಟು ಬಂತು ನಮಗೆ? 0 ಬಂತು. ಅರ್ಥ ಆಯ್ತಾ? ಸೊ ಮಕ್ಕಳೇ, ಇಲ್ಲಿ ನೋಡಿ, ಇಲ್ಲಿ ಇದಿಷ್ಟು ಮೂರು ಎಕ್ಸಾಂಪಲ್ ಅಲ್ಲಿ ಉದಾಹರಣೆಗಳಲ್ಲಿ ನಮಗೆ ಶೇಷವು ಮೊದಲನೇ ಲೆಕ್ಕದಲ್ಲಿ ಮೈನಸ್ 5 ಬಂದಿದೆ. ಇಲ್ಲಿ ನೋಡಿ, ಇಲ್ಲಿ ಮೊದಲನೇ ಲೆಕ್ಕದಲ್ಲಿ 3 ಮೈನಸ್ 8 is equal to minus 5. So ಇದು ಮೊದಲನೇ ಲೆಕ್ಕದಲ್ಲಿ ಬಂದಿರ್ತಕ್ಕಂತಹ ಶೇಷ ಆಗಿದೆ. ಇಲ್ಲಿ ನಮಗೆ ಶೇಷ ಎಷ್ಟು ಬಂದಿದೆ?
ಶೇಷ ಎಷ್ಟು ಬಂದಿದೆ? 2 ಆಗಿದೆ. ಇಲ್ಲಿ ಶೇಷ ಎಷ್ಟು ಬಂದಿದೆ ನಮಗೆ? 0 ಆಗಿದೆ. ನಾವು ಹಿಂದಿನ ತರಗತಿಯಲ್ಲಿ ಹೇಳಿದ್ದೆ, ಸಂಖ್ಯೆಗಳನ್ನ ತಗೊಂಡು ಭಾಗಾಕಾರ ಮಾಡಿದಾಗ ಆ ಭಾಗಾಕಾರದಲ್ಲಿ ಶೇಷ ನಮಗೆ 0 ಬಂತು ಅಂದ್ರೆ ಆ ಕೊಟ್ಟಿರ್ತಕ್ಕಂಥ ನಂಬರ್ಗಳು ಅಪವರ್ತನಗಳು ಆಗಿರ್ತವೆ, ಹೌದಲ್ವಾ? ಅದೇ ರೀತಿ ಮಕ್ಕಳೇ ಇಲ್ಲಿ ನೋಡಿ, ಇಲ್ಲಿ ಈ ಒಂದು ಎಕ್ಸ್ ಮೈನಸ್ 1 ಅನ್ನೋದು ಕೊಟ್ಟಿರ್ತಕ್ಕಂತಹ ಬಹುಪದೋಕ್ತಿಯ ಅಪವರ್ತನ ಹೌದಾ ಅಲ್ವಾ ಅಂತ ತಿಳ್ಕೊಳ್ಳೋಕ್ಕೆ ಈ ಒಂದು ಶೇಷವೇ ಏನಾಗಿರುತ್ತೆ, ಮುಖ್ಯ ಕಾರಣ ಆಗಿರುತ್ತೆ. ಈ ಕೊಟ್ಟಿರ್ತಕ್ಕಂಥ ಎಕ್ಸ್ ಮೈನಸ್ 1 ಅನ್ನೋದು ಈ ದತ್ತ ಬಹುಪದೋಕ್ತಿ p of x is equal to 3x ಘಾತ 4 ಮೈನಸ್ 4x ಘಾತ 3 ಮೈನಸ್ 3x minus 1ರ ಅಪವರ್ತನ ಆಗಿದೆಯಾ ಅಂತ ತಿಳ್ಕೋಬೇಕು ಅಂದ್ರೆ ಶೇಷ ಎಷ್ಟು ಬಂದಿದೆ ನಮಗೆ? -5 ಬಂದಿದೆ. ಈ -5 ಬಂದಿರೋದ್ರಿಂದ ಕೊಟ್ಟಿರ್ತಕ್ಕಂತಹ ಈ ಬಹುಪದೋಕ್ತಿ ಎಕ್ಸ್ ಮೈನಸ್ 1 ಅನ್ನೋದು ದತ್ತ ಬಹುಪದೋಕ್ತಿ ಅಪವರ್ತನ ಆಗಿಲ್ಲ. ಯಾಕೆಂದ್ರೆ ನಮಗೆ 0 ಶೇಷ ಬಂದಿಲ್ಲ, ಕಂಪ್ಲೀಟ್ ಆಗಿ ಅಲ್ಲಿ ಭಾಗಾಕಾರ ಆಗಿಲ್ಲ, ಶೇಷ ಉಳಿದಿದೆ ತಾನೆ. ಹಾಗಾದ್ರೆ ಈ ಒಂದು ಎಕ್ಸ್ ಮೈನಸ್ 1 ಅನ್ನೋದು ಅಲ್ಲಿ ಅಪವರ್ತನ ಆಗಿಲ್ಲ. ಇಲ್ಲಿ ನೋಡಿ, ಎಕ್ಸ್ ಕ್ಯೂಬ್ ಪ್ಲಸ್ 1 ಡಿವೈಡೆಡ್ ಬೈ X minus 1ರಲ್ಲಿ X minus 1ರಿಂದ ಭಾಗಾಕಾರ ಮಾಡಿದಾಗ ನಮಗೆ ಬಂದಿರತಕ್ಕಂಥ ಶೇಷ ಎಷ್ಟಿದೆ? 2 ಇದೆ. ಅಲ್ಲೂ ಕೂಡ ಅಷ್ಟೇ, ಈ ಎಕ್ಸ್ ಮೈನಸ್ 1 ಅನ್ನೋದು ಎಕ್ಸ್ ಕ್ಯೂಬ್ ಪ್ಲಸ್ 1ರ ಅಪವರ್ತನ ಆಗಿಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ನಮಗೆ ಶೇಷ ಅನ್ನೋದು 2 ಬಂದಿದೆ, 0 ಬಂದಿಲ್ಲ. ಅದೇ ಇಲ್ಲಿ ಬನ್ನಿ, ಮೂರನೇ ಉದಾಹರಣೆಯಲ್ಲಿ 4x cube plus 3x square minus 4x minus 3 divided by x minus 1. ಈ ದತ್ತ ಬಹುಪದೋಕ್ತಿಯಲ್ಲಿ ಬಹುಪದೋಕ್ತಿಯ ಅಪವರ್ತನ ಎಕ್ಸ್ ಮೈನಸ್ 1 ಆಗಿದೆಯಾ? ಎಕ್ಸ್ ಮೈನಸ್ 1ರಿಂದ ಭಾಗಾಕಾರ ಮಾಡಿದಾಗ ಶೇಷ ಎಷ್ಟು ಬಂತು ನಮಗೆ? 0 ಬಂದಿದೆ. ಹಾಗಾದ್ರೆ ಈ ಒಂದು ದತ್ತ ಬಹುಪದೋಕ್ತಿಯ ಒಂದು ಅಪವರ್ತನ ಎಕ್ಸ್ ಮೈನಸ್ 1 ಆಗಿದೆ. ಯಾಕಪ್ಪ ಅಂದ್ರೆ ಅದು ಕಂಪ್ಲೀಟ್ ಆಗಿ ಭಾಗಾಕಾರ ಮಾಡ್ತಾ ಇದೆ. ಹಾಗಾದ್ರೆ ನಮಗೆ ಶೇಷ ಎಷ್ಟು ಬಂತು ನಮಗೆ? ಇಲ್ಲಿ ಶೇಷ 0 ಬಂದಿದೆ. ಶೇಷ 0 ಬಂದಾಗ ಆ ದತ್ತ ಬಹುಪದೋಕ್ತಿಯ ಒಂದು ಕೊಟ್ಟಿರ್ತಕ್ಕಂತಹ ಒಂದು ಭಾಜಕ ಅಂದ್ರೆ ಜಿ ಆಫ್ ಎಕ್ಸ್ ಅನ್ನೋದು ದತ್ತ ಬಹುಪದೋಕ್ತಿ ಪಿ ಆಫ್ ಎಕ್ಸ್ ನ ಅಪವರ್ತನ ಆಗಿರುತ್ತೆ ಅಂತ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ. ಸೊ ಮಕ್ಕಳ, ನಾವಿವತ್ತು ಏನೇನು ಕಲ್ತ್ವಿ ಹೇಳಿ? ದೀರ್ಘ ಭಾಗಾಕಾರ ವಿಧಾನದಿಂದ ಯಾವುದೇ ಒಂದು ದತ್ತ ಬಹುಪದಕ್ಕೆ ಪಿ ಆಫ್ ಎಕ್ಸ್ ಅನ್ನ ಜಿ ಆಫ್ ಎಕ್ಸ್ ಬಹುಪದಕ್ಕಿಂತ ಭಾಗಾಕಾರ ಮಾಡಿದಾಗ ಬರ್ತಕ್ಕಂತಹ ಭಾಗಲಬ್ಧ ಮತ್ತು ಶೇಷವನ್ನ ಕಂಡುಹಿಡಿಯೋದನ್ನ ನಾವು ತಿಳ್ಕೊಂಡ್ವಿ. ಎರಡನೇದಾಗಿ ಶೇಷ ಪ್ರಮೇಯ. ಯಾವುದೇ ಒಂದು ದತ್ತ ಬಹುಪದೋಕ್ತಿ ಅಂದ್ರೆ ಪಿ ಆಫ್ ಎಕ್ಸ್ ಒಂದು ಡಿಗ್ರಿ ಆಗಿರ್ಬೋದು ಅಥವಾ ಒಂದಕ್ಕಿಂತ ಹೆಚ್ಚಾಗಿರ್ತಕ್ಕಂತಹ ಡಿಗ್ರಿ ಆಗಿರ್ಬೋದು. ಈ ಪಿ ಆಫ್ ಎಕ್ಸ್ ಅನ್ನ ಒಂದು ರೇಖಾತ್ಮಕ ಬಹುಪದೋಕ್ತಿ g of x is equal to x minus a ಇದರಿಂದ ಭಾಗಾಕಾರ ಮಾಡಿದಾಗ ಬರ್ತಕ್ಕಂತಹ ಶೇಷವು G S P of A ಆಗಿರುತ್ತೆ ಅನ್ನೋದನ್ನ ನಾವು ತಿಳ್ಕೊಂಡ್ವಿ, ಹೌದಲ್ವಾ? ಹಾಗೆ ಅದ್ರ ಮೂಲಕ ಈ ಶೇಷವನ್ನ ನಾವು ಕಂಡುಹಿಡಿಯುವ ಲೆಕ್ಕಗಳನ್ನು ಕೂಡ ಒಂದು ಮಾಡಿದ್ವಿ. ಈ ಒಂದು ಶೇಷದ ಆಧಾರದ ಮೇಲೆ ಶೇಷ 0 ಬಂದ್ರೆ ಮಾತ್ರ ನಮಗೆ ಕೊಟ್ಟಿರ್ತಕ್ಕಂತಹ ಒಂದು ಜಿ ಆಫ್ ಎಕ್ಸ್ ಅನ್ನೋದು ದತ್ತ ಬಹುಪದ ಪಿ ಆಫ್ ಎಕ್ಸ್ ನ ಅಪವರ್ತನ ಆಗಿದೆಯೋ ಅಥವಾ ಇಲ್ವೋ ಅನ್ನೋದನ್ನು ಕೂಡ ನಾವು ಪರೀಕ್ಷೆಯನ್ನ ಮಾಡಬಹುದು. ಸೊ ಈ ರೀತಿಯಾಗಿ ನಾವು ಶೇಷ ಪ್ರಮೇಯ ಬಳಸಿಕೊಂಡು ಈಸಿಯಾಗಿ ಸುಲಭ ರೂಪದಲ್ಲಿ ಶೇಷವನ್ನು ಕಂಡುಹಿಡಿಯೋದಕ್ಕೆ ಸಾಧ್ಯ. ಆ ಶೇಷದ ಆಧಾರದ ಮೇಲೆ ನಾವು ಅದು ಅಪವರ್ತನ ಆಗಿದೆಯೋ ಅಥವಾ ಇಲ್ವೋ ಅಂತ ತಿಳ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗುತ್ತೆ. ಸೊ ಮುಂದಿನ ತರಗತಿಯಲ್ಲಿ ಇದ್ರ ಮೇಲೆ ನಾವು ಇನ್ನು ಹೆಚ್ಚಿನ ಒಂದು ಲೆಕ್ಕಗಳನ್ನು ಮಾಡೋಣ. ಅರ್ಥ ಆಯ್ತಲ್ವಾ ಮಕ್ಕಳೇ? ಧನ್ಯವಾದಗಳು.